ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ MNS news. ನಾನು ಕವಿತಾ ಕೋಣಿ. ಕೋಲಾರದ ಮುಳಬಾಗಿಲು ತಾಲೂಕಿನಲ್ಲಿ ಮತ ಶಿಕಾರಿ ನಡೆಸುತ್ತಿರುವ ಕಾಂಗ್ರೆಸ್ ನಾಯಕ ಆದಿನಾರಾಯಣ್. ಹೌದು, ಕೋಲಾರ ಲೋಕಸಭಾ ಕದನದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಸ್ಪರ್ಧೆ ಮಾಡಿದ್ದು, ತಾಲೂಕುವಾರು ಕಾಂಗ್ರೆಸ್ ನಾಯಕರಿಂದ ಗೌತಮ್ ಪರ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಇದರಂತೆ ಮುಳಬಾಗಿಲು ಪಟ್ಟಣದ ನೇತಾಜಿ ನಗರ, ಅಂಬೇಡ್ಕರ್ ನಗರ ಸೇರಿದಂತೆ ಕೆಲ ನಗರಗಳಲ್ಲಿ ಆದಿನಾರಾಯಣ್ ರವರಿಂದ ಇಂದು ಭರ್ಜರಿ ಮತ ಪ್ರಚಾರ ನಡೆಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪತ್ನಿ ಡಾಕ್ಟರ್ ಪದ್ಮಾ ಗೌತಮ್ ಜೊತೆಗೂಡಿ ಮನೆ ಮನೆ ಪ್ರಚಾರ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಲು ಕೇಳಿಕೊಂಡಿದ್ದಾರೆ. ಜೆಡಿಎಸ್ ಶಾಸಕರು ಗೆದ್ದಿರುವ ಕ್ಷೇತ್ರದಲ್ಲಿ ತಮ್ಮ ಅಭ್ಯರ್ಥಿಗೆ ಅತಿ ಹೆಚ್ಚು ಮತ ಹಾಕಿಸಿ ಬಹುಮತ ಕೊಡುವ ನಿಟ್ಟಿನಲ್ಲಿ ಪ್ರಚಾರ ಮಾಡುತ್ತಿರುವ ಆದಿನಾರಾಯಣ್ ರವರಿಗೆ ತಾಲೂಕಿನ ಜನರಿಂದ ಒಳ್ಳೆಯ ಸ್ಪಂದನೆ ದೊರೆಯುತ್ತಿದೆ ಎಂದು ಹೇಳಬಹುದು. ಮನೆ ಮಗನಾಗಿ ಮಿಂಚುತ್ತಿರುವ ಆದಿನಾರಾಯಣ್ ತಮ್ಮ ಪಕ್ಷದಕ್ಕೋಸ್ಕರ ಹಗಲಿರುಳು ದುಡಿಯುತ್ತಿದ್ದಾರೆ. ಕೋಲಾರ ಕದನದಲ್ಲಿ ಕಾಂಗ್ರೆಸ್ನಿಂದ ಕೆವಿ ಗೌತಮ್ ಹಾಗೂ ಜೆಡಿಎಸ್ ಮೈತ್ರಿಯಿಂದ ಮಲ್ಲೇಶ್ ಬಾಬು ಇಬ್ಬರ ನಡುವೆ ತೀರಾ ಪೈಪೋಟಿ ನಡೆಯುತ್ತಿದ್ದು, ಗೆಲುವು ಯಾರ ಪರ ಇದೆ ಎಂಬುದು ಮತದಾನ ಆಗಿ ಮತ ಎಣಿಕೆ ಬಳಿಕ ತಿಳಿಯಲಿದೆ. Bureau report, Mulbagal.
ನಮಸ್ಕಾರ. ಇಲ್ಲಿ ಸೇರಿರುವಂತಹ
ಏ ಸಿದ್ಕೆ, ಅಲ್ಲಾರ ಮಾತಾಡೋದು ಬೇಡ, ಈ ಕಡೆ ಬರ್ರಿ.
ನಮ್ಮ ನೇತಾಜಿ ನಗರದ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮತ್ತು ನಮ್ಮ ಎಲ್ಲ ನೇತಾಜಿ ನಗರದ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ನಮ್ಮ KV Gautam ಅವರ ಧರ್ಮಪತ್ನಿಯಾದ ಪದ್ಮಕ್ಕನವರೇ ಮತ್ತು ಕುಟುಂಬದವರೇ, ನಮ್ಮ ಮಹಿಳಾ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ಇವತ್ತು ದೇಶದಲ್ಲಿ ಒಂದು ದೊಡ್ಡ ಚುನಾವಣೆ ನಡೀತಾ ಇದೆ. ಈಗ ನಮ್ಮ ಕೋಲಾರ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ KV ಗೌತಮಣ್ಣನವರಿಗೆ ಮತಯಾಚನೆ ಮಾಡಲು ನಾವು ಇವತ್ತು ಈ ನೇತಾಜಿ ನಗರಿಗೆ ಆಗಮಿಸಿದ್ದೀವಿ. ತಾವೆಲ್ಲ ಇಲ್ಲಿ ನೋಡ್ತಾ ಇದ್ರೆ ಎಲ್ಲ ಬಡವರೇ ಇರ್ತಾರೆ. ನೋಡ್ತಾ ಇದ್ರೆ ಈ ಕಡೆ ಎಲ್ಲ ಬಡವರು ಮತ್ತು ಮಧ್ಯಮ ವರ್ಗದವರೇ ಇದ್ದಾರೆ. ನಿಮಗೆ ಈಗ ಸರ್ಕಾರದಿಂದ ಏನೇನು ಯೋಜನೆಗಳು ಬರ್ತಾ ಇದೆ, ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಈಗ ಮೊದಲು ಯಾವ ಸರ್ಕಾರನೂ ನಿಮಗೆ ಯಾವುದೇ ರೀತಿಯ ಯೋಜನೆಗಳನ್ನು ಮಾಡಿಲ್ಲ, ಮಹಿಳೆಯರಿಗೋಸ್ಕರ ಯಾವುದೇ ರೀತಿಯ ಯೋಜನೆಗಳು ಮಾಡಿಲ್ಲ. ಈಗ ಮಾಡಿರುವಂತಹ 5 ಯೋಜನೆಗಳಿಂದನೂ ಪ್ರತಿ ಕುಟುಂಬಕ್ಕೂ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ನಾನೇನು ವಿವರಿಸಬೇಕಾಗಿಲ್ಲ, ಎಲ್ಲ ಮುಖಂಡರು ಕೂಡ ಈಗಾಗಲೇ ನಿಮಗೆ ವಿವರಿಸಿದ್ದಾರೆ. ನಿಮಗೆ ಬರ್ತಾ ಇರುವಂತ 2000 ರೂಪಾಯಿ ಆಗಲಿ, ಈ ಕರೆಂಟ್ನಿಂದ ಅನುಕೂಲ ಆಗಲಿ, ಇಲ್ಲ ನೀವು ಬಸ್ಸುಗಳಲ್ಲಿ ಫ್ರೀ ಹೋಗ್ತಾ ಇರೋದಾಗ್ಲಿ, ಈಗ ಸರಾಸರಿ ನೋಡ್ತಾ ಇದ್ರೆ ತಿಂಗಳಿಗೆ ನಿಮಗೆ 4000 ರೂಪಾಯಿ 5000 ರೂಪಾಯಿ ಉಳಿತದೆ. ನೀವು ಕೂಲಿ ಮಾಡಿ ನಾವು ಜೀವನ ಮಾಡಬೇಕಾಗಿರುವಂಥ ಪರಿಸ್ಥಿತಿಯಲ್ಲಿ ಈ ಗೌರ್ಮೆಂಟಿಂದ ಬರುವಂಥ ಈ ಅಮೌಂಟದಲ್ಲಿ ಸ್ವಲ್ಪ ಸಂಸಾರಕ್ಕೆ ಸ್ವಲ್ಪ ನಿಮಗೆ ಅನುಕೂಲ ಆಗುತ್ತೆ. ಈ ಸಂಸಾರಕ್ಕೆ ಈ ತರ ಬರುವ ಯೋಜನೆಗಳಿಂದ ಹಣವನ್ನು ಇದೇ ರೀತಿ ಮುಂದುವರಿಸಬೇಕಾದ್ರೆ, ನಿಮಗೆ ಬರ್ತಾ ಇರುವ ಈ ಹಣ, ಈ ಯೋಜನೆಗಳು ಮುಂದುವರಿಸಬೇಕಾದ್ರೆ, ಅಣ್ಣ, ಕೃಷ್ಣ.